ನಮಸ್ಕಾರ, ನಮ್ಮೆಲ್ಲ astrologer in Kannada ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಗಂಡ ಹೆಂಡತಿ ಸಂಬಂಧದಲ್ಲಿ ಪದೇ ಪದೇ ಮನಸ್ತಾಪ, ಕಲಹ, ಜಗಳ, ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಗ್ತಾ ಇದೆಯಾ, ಅಥವಾ ನಿಮ್ಮ ಮ ನಿಮ್ಮ ಹೆಂಡತಿ ಮಾತು ನೀವು ಕೇಳೋಕ್ಕಾಗ್ತಾ ಇಲ್ಲ, ಅಥವಾ ಹೆಂಡತಿ ಮಾತು ನೀವು ಕೇಳ್ತಾ ಇಲ್ಲ, ಅಂದ್ ಗಂಡನ ಮಾತು ಅವ್ರು ಕೇಳ್ತಾ ಇಲ್ಲ, ಹೆಂಡತಿ ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಏನು ಮಾಡಬೇಕು, ಏನು ಪರಿಹಾರ ಮಾಡಬೇಕು ಅಂದಾಗ ಒಂದು ವಿಶೇಷವಾದಂಥ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತೇಳಿದ್ರೆ, ಏನಿಲ್ಲ ಸ್ವಾಮಿಗಳೇ, ಪದೇ ಪದೇ ನಮ್ಮ ಜೀವನದಲ್ಲಿ ಜಗಳಗಳು, ದಾಂಪತ್ಯಗಳು, ಕಾಟಗಳು, ನಷ್ಟಗಳು ಬಹಳ ವಿಪರೀತ ಆಗ್ತಾ ಇದೆ, ಜೀವನವೇ ಜಿಗುಪ್ಸೆ ಆಗ್ತಾ ಇದೆ, ನಾನೇನು ಮಾಡ್ಕೊಬೇಕು, ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಈ ದಾಂಪತ್ಯ ಜೀವನದ ಒಂದು ತೊಂದರೆಗಳು ನಿಮಗೆ ಪದೇ ಪದೇ ಕಾಡ್ತಾ ಇದೆ. ಹಾಗಿದ್ದಲ್ಲಿ ಆ ಪದೇ ಪದೇ ಕಾಡ್ತೋರಿಗೆ ವಿಶೇಷವಾದಂಥ ಒಂದು ಪರಿಹಾರ, ಇದಕ್ಕೆ ಒಂದು ಪರಿಹಾರ ಏನಪ್ಪ ಅಂತ ಹೇಳಿದ್ರೆ ಒಂದು ದಾಂಪತ್ಯ ಬಂಧನ ಮಂತ್ರ ಅಂತ ಹೇಳಿ. ಈ ದಾಂಪತ್ಯ ಮಂತ್ರ ಬಂಧನ ಮಂತ್ರ ಅಂತ ಏನಪ್ಪ ಅಂತ ಹೇಳಿದ್ರೆ, ಓಂ ಶ್ರೀ ನರಸಿಂಹಾಯ ವಶಂ ಪಟ್ ಸ್ವಾಹ ಅಂತ, ಓಂ ನರಸಿಂಹಾಯ ಪಟ್ ಸ್ವಾಹ ಅಂತ ಈ ಮಂತ್ರವನ್ನು ನೀವು ಪ್ರತಿ ಬೆಳಗಿನ ಜಾವ ಎದ್ದುಬಿಟ್ಟು ಏಳು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿದ್ರೆ ಸಾಕು, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗತ್ತೆ.